ತಂಪಾದ ಅತ್ತಿತ್ತ ಸುತ್ತಮುತ್ತ ಕತ್ತಲಾದಾಗ ಚಾಂದನಿ ಚಲಿಗೆ ಚಾಂದನಿ ಚಾಂದನಿ ಚಲಿಗೆ ಚಾಂದನಿ.
ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ನಿಮ್ಮನೆ ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಹುಡುಗಿ ಹೊರಗ ಬಾ, ಮಾರ್ಕ ಮಾರಿ ತೋರ್ಸ ಬಾ. ಕಡಿಮೆ ಆತ ಕರೋನಾ, ಓಪನ್ ಆತ ಲಾಕ್ಡೌನ್, ಸುತ್ತಿ ಸುತ್ತಿ ಕಂಗಾಲಾಗೇನ. ಹೊರಗ ಬಾ ಹುಡುಗಿ ಹೊರಗ ಬಾ, ಹೊರಗ ಬಾ ನಿಮ್ಮವನ್ ಹೊರಗ ಬಾ.
ಮಾಮ ಹಾಡಿದ್ದ ಹಾಡಕ್ ಹೋಗ್ಬೇಡ, ಏನಿದ್ರು ಟ್ರೆಂಡಿಂಗ್ ಇರ್ಬೇಕ ಹಾಡೋದ್ರಾಗ.
ಹಾ ಬೇಕಾದ ಹಾಕಿ ಇವತ್ತು ಬೆಳ್ತ ಕಾಡ
ಬೆಳತನ ಬೆಳತನ ರೆಡಿ ಆತಂಗಾರ ನಾನು ಎಬ್ಸೆ ಬಿಡ್ತೀನಿ ಮಾಮ.
ಬೆಳ್ತಕ
ಈ ನಮ್ಮನಿ ನೀ ಬಿರ್ಸಿಗೆ ಬಿದ್ದಿ ಅಂದ ಮೇಲೆ
ಹಡಿ 9 ಹಂಗಾರ.
ನಂದಾಗುತ್ತ ಇವತ್ತು ನಿಂದಾಗುತ್ತ.
ಹಾ ಹೋಲೆ.
ಹೌದಾ?
ಹಾ
ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೋರ, ನಾ ಬಾಳ ಹಚ್ಚಿಕೊಂಡವ ವಾದನಲ ಬಲ ದೂರ, ನಾ ಬಾಳ ಹಚ್ಚಿಕೊಂಡವ ವಾದನಲ ಬಲ ದೂರ.
ಹೈಸ್ಕೂಲ್ ಹೈಸ್ಕೂಲ್ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ, ಅಕ್ಕಿದೊಂದು ಚಂದನ ಸ್ಮೈಲಿಗೆ. ಚಂದುಳ ಚಲುವಿ ನನ್ನ ಹುಡುಗಿ ಹೊಕ್ಕಿಳ ಹೈಸ್ಕೂಲ್ ಸಾಲಿಗೆ, ಕೈಕೊತ ನಿಲ್ಲವ ಹಾದಿಗೆ, ಅಕ್ಕಿದೊಂದು ಚಂದನ ಸ್ಮೈಲಿಗೆ. ರಿಬ್ಬನ ಕಟ್ಟಕೊಂಡ ನಿಬ್ಬನ ಎತ್ತಿನ ಹಂಗ ಬರ್ತಾಳೆ, ಸೈಕಲ್ ತುಳ್ಕೊತ ಬರ್ತಾಳೆ. ಕುಮ್ಮಟೆಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕುಮ್ಮಟೆಯ ನನ್ನೂರ ನಂಬಲಿಲ್ಲ ಹುಡುಗ್ಯಾರ.
ಹೌದಾ?
ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲು ಬಲು ದೂರ.
ಲವ್ವಾತೋ ಲಪಡಾತೋ ಮೊನ್ನೆ ಇವನ ಮದುವೆ ಆತೋ, ಕೈ ಮುಗಿತೀನಿ ಮದುವೆಗೆ ಬಾರೆ ಅಣತಿತ್ತು. ಅಲ್ಲಿ ನೀ ಇಲ್ಲಿ ಹಂಗೋದಾತ ಮನದಲ್ಲಿ, ನಾ ತಿರುಗಿದ ಜಾಗ ಆತ ಈಗ ಖಾಲಿ. ಲವ್ವಾತ ಲಪಡಾತ ಮೊನ್ನೆ ಇವನ ಮದುವೆ ಆತ, ಕೈ ಮುಗಿತಿನ ಮದುವೆಗೆ ಬಾರೋ ಅಣತಿತ್ತು.
ರಿಂಗ ರಿಂಗ ಕಿವಿಯಾನ ಜುಮಕಿ,
ಹೌದಾ?
ಎಲ್ಲರ ತಂದಿಯ ಹುಡುಕಿ.
ನಮ್ ಬಾದಾಮಿ ಬನಶಂಕರಿ ಜಾತ್ರಾಗ
ಮಾಸ್ತರ್ ಎಬ್ಸ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲ ದಾಗನಿ ಕನುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ ಕತ್ತಲ ದಾಗನಿ ಕನುವಾಕಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಫೋನ್ ಮಾಡಿಲ್ಲ ಯಾಕೋ ನನ್ನ ಲವ್ವರ, ಯಾಕ ಮಾಡ್ಯಾನೋ ಯಾಕೋ ನನ್ನ ನಂಬರ. ಮನಸ್ಸಿಗೆ ಆಗೈತಿ ಬ್ಯಾಸರ, ನೋಡಿ ನೋಡಬೇಕ ಅನಸತೈತಿ ಒಮ್ಮೆರ. ಹೊಟ್ಟೆಗೆ ಊಟಿಲ್ಲ, ರಾತ್ರಿಲ್ಲ ನಿದ್ದಿಲ್ಲ, ಅಳತೈತಿ ಮನಸ್ಸು ಕೊರಗಿ, ಕೈ ಮುಗಿತೇನ ಬಾರ ತಿರುಗಿ.
ಮಾಡಿದ ಪ್ರೀತಿಯ ಮರ್ತದಿ ಮರ್ತ ಹೆಂಗಾರ ನನ್ನ ಬಿಟ್ಟ ನೀಯದಿ. ಮಾಡಿದ ಪ್ರೀತಿಯ ಮರ್ತದಿ ಮರ್ತ ಹೆಂಗಾರಿ ನನ್ನ ಬಿಟ್ಟ ಕುಂತಿದಿ. ಕುಮಟದ ಊರಾಗ ಲವ್ ಮಾಡಿನ ನಿನ್ನ ಹೆಂಗಾರ ಮರೆಯಲು ಇನ್ನ, ಹಾಳ ಮಾಡಿಟ್ಟೀನಿ ನನ್ನ ಜೀವನ.
ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಎಲ್ಲಿ ಬಡ್ಕೊಂಡಿ ಗಪ್ಪಿರೋ ಮರ್ರೆ, ಬ್ಯಾಡ ದೋಸ್ತ.
ಹಾ
ನಮಗೇನಿದ್ರು ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ.
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಇಲ್ಲ ಶೆಡ್ಡಿಗೆ ಅಂತ ಹೇಳಿ ರೇಣುಕಾ ಸ್ವಾಮಿ ನಂಗೆ ಮಾಡಿ ನಮ್ಮ ದರ್ಶನ್ ಡಿ ಬಾಸ್ ಜಲ್ಲಿ ಕೂತಾರ ಬಳ್ಳಾರ್ಯಾಗ, ನಾನು ಬಳ್ಳಾರಿ ಕಳ್ಸ್ಬೇಕೈತಿ ಏನ್ ಹೆಂಗ?
ಹಾ, ಅದರ್ದೇನು ಕೇಳ್ತಿ?
ಮತ್ತ
ಈಗ ಒಟ್ಟ ದೋಸ್ತ ಅದ ಟ್ರೆಂಡಿಂಗ್ ಆಗೈತಿ.
ಹಾ ಹೊಡಿ ಹೇ ನಡಿಲ್ಲ ಹೋಗುಣ ಒಳ್ಳೆ ಆಟು ಕುಂಟಾಪಿಲಿ.
ಬರ್ತಿ ಶೆಡ್ಡಿಗ್ ಬರ್ತಿ? ಏಯ್, ಎದಕ್ಕಂತ ಕೇಳ್ಬೇಕು.
ಆ ಎದಕ್ಕೆ ಹೋಗುಣ ಕುಂಟಾಪಿಲಿ ಆಡಕ?
ತಿಂಡಿತ್ತಂದ್ರ
ಏಯ್, ಕುಂಟಪಿಲ್ಲ ಆಡಕ?
ಹಾ ಹಾ
ಏ ಗೊತ್ತೈತಪ್ಪ ಇವಂಗ. ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಶೆಡ್ಡಿಗ್ ಬಾ, ಕುಂಟೆ ಬಿಲ್ಲೆ ಆಡೋನು ಶೆಡ್ಡಿಗ್ ಬಾ.
ಗೊತ್
ಇಟ್ಟು ಆಟಲಕ ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸ್ ಸೋಪ್ ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ.
ಲಂಗದವನ್ಯ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ.
ವಾ ವಾ,
ಲಂಗದವನ್ಯ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತೆ ಪುಣ್ಯ. ಚಾಚುನ್ ಮುರು ತಿನ್ನಕ ಕರ್ದರು ಆಚನ್ಯ, ಚಾಚುನ್ ಮುರು ತಿನ್ನಕ ಕರ್ದರು ಆಚನ್ಯ, ನೀ ಬಂದಿ ಅಂತ ಓಡಿ ಬಣ್ಣ ಸುವರ್ಣ ಸುವರ್ಣ.
ಹೌದು ಹುಲಿಯ, ಇದು ಬೇಡ ಮಮ್ಮ.
ಹಾ ಯಾವ ನೀ ಬೇಕಾದ ಹಾಡಿ ಇವತ್ತ ಒಳಗೆ ಬಿದ್ದು ಒಳಗೆ ಹೋಗಂಗಿಲ್ಲ.
ಇಲ್ಲಿ ಕೇಳಿಲ್ಲ, ನೀ ಎಟ್ಟ ಹಾರಾಡಿದ್ರು ಓನಲ್ಲ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ, ನನ್ನ ನಿನ್ನ ನಡುವೆ ಏನಿಲ್ಲ, ಏನೇನಿಲ್ಲ.
ಹಾ ಹಾ
ಒಟ್ಟಾರೆ ಹೇಳ್ಬೇಕಂದ್ರ ಕರಿಮನಿ ಮಾಲೀಕ ನೀನಲ್ಲ.
ನಾನು ಕರಿಮನಿ ಮಾಲೀಕ ಮುಂಜಾನೆ ಆಗುತ್ತಕ ಬಿಡುವುದಿಲ್ಲ.
ಇಲ್ಲಿ ಕೇಳಿಲ್ಲ, ನೀ ಎಷ್ಟೊತ್ತು ಹಾರಾಡಿದ್ರ ದೋಸ್ತ 5-6 ತನಕ ಅಟ್ಟ.
ಹಾ, ಮತ್ ನಿಂದ ಆಟ,
ಆಮೇಲೆ ನೀ ನಮ್ಮ ಅಣ್ಣ ಇದ್ದಂಗಪ್ಪ ಯಪ್ಪ.
ಮತ್ ನೀನು ನಮ್ಮ ಹಾಕಿದ್ದಂಗ ಇಷ್ಟ.
ಹೌದಾ ತಮ್ಮ?
ಹಾ,
ಈಗ ಶಕ್ತಿ ನಿನ್ನಲ್ಲಿಲ್ಲ.
ತಮ್ಮ ತಮ್ಮ,
ಸಾಕಿನ ಭಜನ ತಗೊಳ್ಳುವಂದ
ಅದ್ರಾಗ ಮೊದಲ ಎತ್ತಿದ ಕೈ ನಾನು.
ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ.
ಹೌದಾ?
ನೀ ಎಷ್ಟು ಗಳಿಸಿದ್ರು ಎಲ್ಲೇ ಇಲ್ಲೇ ಬಿಟ್ಟು ಹೋಗೈತಿ.
ಆಹಾ,
ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ. ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಕೊಟ್ಟಿ ಸಂಸಾರ ಬಿಟ್ಟ ನೀ ಬಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ, ಎಷ್ಟಿದ್ದರೊಂದು ದಿನ ಹೋಗುದು ನಿರ್ಧಾರ.
ಹೌದಾ? ಈಗ ನಾ ಎಬ್ಬಿಸ್ತೀನಿ ನೋಡು. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ, ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರ, ಪೇಪರ್ ಬರಿಲಾಕ, ಪೇಪರ್ ಬರಿಲಾಕ. ಈಗಿನ ಹುಡುಗರು ಸಾಲಿಗೆ ಹೋಗತಾರ ದನ ಕಾಯುದಕ, ದನ ಕಾಯುದಕ.
ನಾ ಎಲ್ಲ ಆಕಿನ ಬಿಡು ಮಗ ನಾಲ್ಕರಿ ಹಿಂದ ಮಾಲಕರು ನನಗೆ ಹಿಂದೆ ಭಾಳ ಕೆಟ್ಟ ಓದ್ಲಾತಾರ. ಮೊದ್ಲ ಒತ್ತೆ ಕಳಿಸ್ಯಾರ ಅಲ್ಲಿಂದ ಕಳ್ಸುತ್ನ್ಯಾಗ.
ಹಾ, ಎಲ್ಲಿ ಕೇಳಿಲ್ಲ ಅವರು ಒತ್ತಿ ಕಳಿಸ.
ಹಿಂಗಾಗಿ ಒಂದೊಂದು ಹಾಡಾಡಿ ಇಲ್ಲಿಗೆ ಬಿಟ್ಟು ಬಿಡ್ನು, ಮತ್ ಮಾತು ಚಲೋ ಮಣ್ಣು. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ ನಿಂಗವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ ನಿಂಗವ್ವ. ನೀಡಿದ್ದವನ ಬೇಕ ನಿಂಗವ್ವ, ತೊಡಿ ಮರಿ ಮಾಡಿ ಗುಳು ಗುಳು ನುಂಗವ್ವ. ನೀಡಿದವನ ಬೇಕ ನಿಂಗವ್ವ, ತೊಡಿ ಮರಿ ಮಾಡಿ ಗುಳು ಗುಳು ನುಂಗವ್ವ. ಗಡಿಬಿಡಿಯ ಏ ಗಡಿಬಿಡಿಯ ಏ ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡದಿತ್ತ ನಿಂಗವ್ವ.
ಹೌದಾ?
ಗಡಿಬಿಡಿ ಮಾಡಬೇಡ ನಿಂಗವ್ವ, ನಿನ್ನ ಗಡಿಗೆ ಒಡದಿತ್ತ ಸಂಗವ್ವ.